ಗೊತ್ತಾಯ್ತಾ? ಇನ್ನೇನಾರ ಪ್ರಶ್ನೆಗಳಿದ್ರೆ ಕೇಳಿ. ಈಗ ನೋಡಿ, ನಿಮ್ಮ ಹೆಸರೇನು?
Keshav sir.
Mister Keshav is a finance minister from Andhra.
Ramanaidu irrigation.
Ramanaidu.
Ramanaidu.
Ramanaidu, irrigation minister from Andhra. Both of them are from
And MLA also.
MLAಗಳು ಕೂಡ ಬಂದಿದ್ದಾರೆ. ಆಂಧ್ರದ MLAಗಳು, MP ಕೂಡ ಬಂದಿದ್ದಾರೆ.
ಐದು ವರ್ಷದಲ್ಲಿ ಇದು ಎರಡನೇ ಬಾರಿ
ಹಿಂದೆ ಆಗಿತ್ತಾ?
2019ರೊಳಗ ಅಲ್ಲಿ 19ರಾಗ ಅಲ್ಲೇ ಆಗಿತ್ತು, ಇಲ್ಲಿ ಗೇಟ್ ಇಲ್ಲ.
ಗೇಟ್ ಎಲ್ಲಪ್ಪ, ಗೇಟ್ ಅಲ್ಲ, ಕ್ಯಾನಲ್ ನಲ್ಲಿ ಆಗಿದ್ದದು.
ಗೇಟ್ ಆಗಿಲ್ಲ. Left left
left bank canal ನಲ್ಲಿ ಆಗಿತ್ತು ತೊಂದ್ರೆ, ನಾಟ್ 33 ಗೇಟ್ಗಳಲ್ಲ.
2019.
19ರಲ್ಲಿ, 2019ರಲ್ಲಿ. ಕೇಳಪ್ಪ ತಮ್ಮ, ನೀವೇ ಮಾತಾಡಿದ್ರೆ ಹೆಂಗಯ್ಯ? 2019ರಲ್ಲಿ Left bank canal ಅಲ್ಲಿ ತೊಂದರೆ ಆಗಿತ್ತು, ಗೊತ್ತಾಯ್ತಾ?
Left bank. HLC. HLC.
ಗೇಟ್ಗಳಲ್ಲಿ 33 ಗೇಟ್ಗಳಲ್ಲಿ ತೊಂದರೆ ಆಗಿಲ್ಲ. For the first time 70 ವರ್ಷದಲ್ಲಿ ಫಸ್ಟ್ ಟೈಮ್ ಚೈನ್ ಕಟ್ ಆಗಿರೋದು. ಅವರು ಕನ್ನಯ್ಯನವ್ರ ಪ್ರಕಾರ ಕನಿಷ್ಠ 50 ವರ್ಷಕ್ಕೊಮ್ಮೆ ಒಂದ್ಸಾರಿ ಚೇಂಜ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದು 70 ವರ್ಷ ಓಲ್ಡ್ ಆಗಿದೆ, 50 ವರ್ಷಕ್ಕೆ ಕನಿಷ್ಠ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಅವ್ರು ಏನು ಅಡ್ವೈಸ್ ಮಾಡ್ತಾರೆ, ಅಡ್ವೈಸ್ ಪ್ರಕಾರ ಬೋರ್ಡು ನಡ್ಕೊಳ್ತದೆ, ಕರ್ನಾಟಕ ಸರ್ಕಾರನೂ ಕೂಡ ನಡ್ಕೊಳ್ತದೆ, ಆಂಧ್ರ ಸರ್ಕಾರನೂ ಕೂಡ ನಡ್ಕೊಳ್ತದೆ, ತೆಲಂಗಾಣ ಸರ್ಕಾರನೂ ಕೂಡ ನಡ್ಕೊಳ್ತದೆ. ನೀವು ಒಬ್ಬರು ಮಾತಾಡಿದ್ರೆ ಗೊತ್ತಾಯ್ತಾ? ಇನ್ನೇನಾರ ಪ್ರಶ್ನೆಗಳಿದ್ರೆ ಕೇಳಿ. ಈಗ ನೋಡಿ, ನಿಮ್ಮ ಹೆಸರೇನು?
Keshav sir.
Mister Keshav is a finance minister from Andhra.
Ramanaidu irrigation. Ramanaidu.
Ramanaidu, irrigation minister from Andhra. Both of them are from
And MLA also.
MLAಗಳು ಕೂಡ ಬಂದಿದ್ದಾರೆ. ಆಂಧ್ರದ MLAಗಳು, MP ಕೂಡ ಬಂದಿದ್ದಾರೆ.
5 ವರ್ಷದಲ್ಲಿ ಇದು ಎರಡನೇ ಬಾರಿ
ಹಿಂದೆ ಆಗಿತ್ತಾ?
2019ರೊಳಗ ಅಲ್ಲಿ 19ರಾಗ ಅಲ್ಲೇ ಆಗಿತ್ತು, ಇಲ್ಲಿ ಗೇಟ್ ಇಲ್ಲ.
ಗೇಟ್ ಎಲ್ಲಪ್ಪ, ಗೇಟ್ ಅಲ್ಲ, ಕ್ಯಾನಲ್ ನಲ್ಲಿ ಆಗಿದ್ದದು.
ಗೇಟ್ ಆಗಿಲ್ಲ. Left left
left bank canal ನಲ್ಲಿ ಆಗಿತ್ತು ತೊಂದ್ರೆ, ನಾಟ್ 33 ಗೇಟ್ಗಳಲ್ಲ.
19ರಲ್ಲಿ 2019ರಲ್ಲಿ ಕೇಳಪ್ಪ ತಮ್ಮ, ನೀನೇ ಮಾತಾಡಿದ್ರೆ ಹೆಂಗಯ್ಯ? 2019ರಲ್ಲಿ ಲೆಫ್ಟ್ ಬ್ಯಾಂಕ್ ಕ್ಯಾನಲಲ್ಲಿ ತೊಂದರೆ ಆಗಿತ್ತು, ಗೊತ್ತಾಯ್ತಾ? ಗೇಟ್ಗಳಲ್ಲಿ 33 ಗೇಟ್ಗಳಲ್ಲಿ ತೊಂದರೆ ಆಗಿಲ್ಲ. ಫಾರ್ the first time 70 ವರ್ಷದಲ್ಲಿ ಫಸ್ಟ್ ಟೈಮ್ ಚೈನ್ ಕಟ್ ಆಗಿರೋದು. ಅವರು ಕನ್ನಯ್ಯನವ್ರ ಪ್ರಕಾರ ಕನಿಷ್ಠ 50 ವರ್ಷಕ್ಕೊಮ್ಮೆ ಒಂದ್ಸಾರಿ ಚೇಂಜ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದು 70 ವರ್ಷ ಓಲ್ಡ್ ಆಗಿದೆ, 50 ವರ್ಷಕ್ಕೆ ಕನಿಷ್ಠ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಅವ್ರು ಏನು ಅಡ್ವೈಸ್ ಮಾಡ್ತಾರೆ, ಅಡ್ವೈಸ್ ಪ್ರಕಾರ ಬೋರ್ಡು ನಡ್ಕೊಳ್ತದೆ, ಕರ್ನಾಟಕ ಸರ್ಕಾರನೂ ಕೂಡ ನಡ್ಕೊಳ್ತದೆ, ಆಂಧ್ರ ಸರ್ಕಾರನೂ ಕೂಡ ನಡ್ಕೊಳ್ತದೆ, ತೆಲಂಗಾಣ ಸರ್ಕಾರನೂ ಕೂಡ ನಡ್ಕೊಳ್ತದೆ. ನೀವು ಒಬ್ಬರು ಮಾತಾಡಿದ್ರೆ.